ನಾನು ಪಟೇಲ್ ನಾಗೇಶ್ ಕಾಗಡೆ ಅಂತ, ಗ್ರಾಮಸ್ಥರ ಪರವಾಗಿ ಸರ್.
ಗುಜ್ಜಾಡಿ ಸನ್ಯಾಸಿ ಬಲೆಯಲ್ಲಿರುವ ಸಾರ್ವಜನಿಕ ಸ್ಮಶಾನದ ಹಕ್ಕಿಗಾಗಿ ಗ್ರಾಮ ಪಂಚಾಯತ್ ಎದುರು ಅಹೋರಾತ್ರಿ ಧರಣಿ.
ಏನು ಗೊತ್ತಾ ಸರ್, ಇಲ್ಲಿ ಕಳೆದ ತಾರೀಕು 7/7ರಲ್ಲಿ ನಾವು ಒಂದು ಧರಣಿ ಕೂತಿದ್ದೇವೆ.
ಸ್ಥಳಕ್ಕೆ ತಹಶೀಲ್ದಾರರ ಭೇಟಿ, ಜಿಲ್ಲಾಧಿಕಾರಿಯವರ ಮಧ್ಯಪ್ರವೇಶಕ್ಕೆ ಗ್ರಾಮಸ್ಥರ ಆಗ್ರಹ.
ಅಲ್ಲಿ DC ತನಕ ಬರೋ ತನಕ, ಮೇಲಧಿಕಾರಿ ಬರೋ ತನಕ ನಾವು ಹೋರಾಟ ಮಾಡಬೇಕಂತ ಇದ್ವಿ. ವಿಷಯ ಏನಂತ ಕೇಳಿದ್ರೆ, ನಮ್ಮ ರುದ್ರಭೂಮಿ ಕೂಡ ಧ್ವಂಸ ಮಾಡಿದ್ದಾರೆ. ಮತ್ತೆ ಅಲ್ಲಿ ರುದ್ರಭೂಮಿಗೆ ಹೋಗುವಂಥ ದಾರಿಗೆ ಮತ್ತೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದಾರಿಗೆ ವಿಚಾರವಾಗಿ ನಾವು ಧರಣಿ ಮಾಡಿದ್ದೇವೆ. ಅಲ್ಲಿ CO ಮತ್ತೆ ತಹಶೀಲ್ದಾರರು ಸಂಜೆ 6:30 ಹಾಗೆ ಸಮಯಕ್ಕೆ ಬಂದು ಅವ್ರು ಏನು ಭರವಸೆ ಕೊಟ್ಟಿದ್ರು ಕೇಳಿದ್ರೆ, ನಮಗೆ ನ್ಯಾಯ ಕೊಡಿಸ್ತೇವೆ, ಮತ್ತೆ ಏನು ನಮಗೆ ರುದ್ರಭೂಮಿಗೆ ಹೋಗುವಂಥದ್ದು ಭೂ ಸ್ವಾಧೀನ ಮಾಡಿ ಏನು ಕೊಡ್ತೇವೆ, ಮತ್ತೆ ಏನು ಇಲಿಗಲ್ ಆಗಿ ಏನು ಅವರು ಕಟ್ಟಡ ಕಟ್ತಾ ಇದ್ದಾರೆ, ಏನು ಪಂಚಾಯತ್ ಏನು ಪರ್ಮಿಷನ್ ಕೊಟ್ಟಿದ್ದಾರೆ ಏನು ಕಟ್ಟಡಕ್ಕೆ, ಅದು ಕೂಡ ರದ್ದು ಮಾಡಿದ್ರು ಕೂಡ ಅವರು ಇಲಿಗಲ್ ಆಗಿ ಅದನ್ನ ಕಟ್ತಾ ಇದ್ದಾರೆ. ಅದು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋಗಿ ನಿಲ್ಲಿಸಿದ್ರು ಕೂಡ ಅಲ್ಲಿ ಯಾವುದು ಕೂಡ ಕ್ರಮ ಅಡಿಕೆ ನಿಲ್ಲಿಸಿಲ್ಲ ಅವರು. ಅದು ಇನ್ನೊಂದೇನು ಕೇಳಿದ್ರು ಸರ್, ಅದ್ರ ವಿರುದ್ಧವಾಗಿ ನಮಗೆ ಭೂ ಸ್ವಾಧೀನವಾಗಿ ಮಾಡಿ ರೋಡ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು. ಏನು ತಹಶೀಲ್ದಾರ್ ಮತ್ತೆ EO ಬಂದಿದ್ರು, ಅವರು ಒಂದು ವಾರ ಟೈಮ್ ತಗೊಂಡಿದ್ರು. ಅದು ಕೂಡ ಅವರು ಒಂದು ವಾರದಕ್ಕೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ, ಯಾವುದು ಅಲ್ಲಿ ಬಂದು ಸ್ಪಾಟಲ್ಲಿ ಬಂದು ಯಾವ ತನಿಖೆ ಕೂಡ ಮಾಡಿಲ್ಲ. ಅದ್ರ ವಿರುದ್ಧವಾಗಿ ಎಲ್ಲ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನೋಗೋಸ್ಕರ ಇನ್ನೊಮ್ಮೆ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಸನ್ಯಾಸಿ ಬಲೆ, ಕಂಚುಗೋಡು ಸನ್ಯಾಸಿ ಬಲೆ, ಗುಜ್ಜಾಡಿ ಗ್ರಾಮ. ಆದರೆ ತುಂಬ ವರ್ಷದಿಂದ ಮಶಾನ ಇದ್ದಿತ್ತು ಅಲ್ಲಿ. ಸನ್ಯಾಸಿ ಕಂಚುಗೋಡು ಸನ್ಯಾಸಿ ಬಲೆಯವರು ಏನೋ ಯಾರಾದರೂ ತೀರ್ಕೊಂಡ್ರೆ ಅದೇ ಮಶಾನದಲ್ಲಿ ತಗೊಂಡೋಗಿ ಇದು ಮಾಡ್ತಿದ್ದೀವಿ. ಈಗ ದೇವಸ್ಥಾನ ಉಂಟು ಎರಡು, ಅದು ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿ ರೋಡ್ ಬೇಕು. ರೋಡ್ ಇದ್ದುದನ್ನು ಅಲ್ಲಿ ಪಾಗರ್ ಕಟ್ಟಿದ್ದಾರೆ, ಅದ್ರ ಮೇಲೇ ಹೋಗುವಂಥ ದಾರಿ ಇಲ್ಲ. ಅದಕ್ಕಾಗಿ ನಾವು ಹೋದ ಸಲ ಇಲ್ಲಿ ನಮ್ಮದು ತಹಸೀಲ್ದಾರ್ ಬಂದಿದ್ದರು, ಮಾಡಿಕೊಡ್ತೇವೆ ಅಂತ. ಆದರೆ ಅದ್ರ ಬಗ್ಗೆ ಅಂತ ಏನು ಇದು ಮಾಡಲಿಲ್ಲ ಅದ್ರ ಬಗ್ಗೆ. ಆದರೆ ಇಲ್ಲಿ ಪಂಚಾಯತಿಂದ ಯಾವುದು ರೆಸ್ಪಾನ್ಸ್ ಇಲ್ಲ. ಮತ್ತೆ ಅದಕ್ಕೆ DC ಬರೋ ತನಕ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಏನು ಮಳೆ ಬರಲಿ ಸಿಡ್ಲು ಬರಲಿ ಸರ್, ನಾವು ಇಲ್ಲಿ ಧರಣಿ ಕೂತ್ಕೊಳ್ತೇವೆ.
ಧರಣಿ ಕೂತ್ಕೊಳ್ತೇವೆ ಅಂತ ಹೇಳ್ತಿದ್ದಾರೆ.
DC ಬರೋ ತನಕ, ನಮ್ಗೆ ಅಲ್ಲಿ ನ್ಯಾಯ ಸಿಗೋ ತನಕ. ಒಂದು ಊರು ಅಂದ್ರ ಮೇಲೆ ಒಂದು ಮಶಾನ ಇರಬೇಕು, ಒಂದು ರೋಡ್ ಇರಬೇಕು ಸರ್.
ಅನಾದಿ ಕಾಲದಿಂದ ನಾವು ಹೆಣವನ್ನು ಸುಡ್ತಿದ್ದಿರಲ್ಲಿ. ಈಗ ಏಕಾಏಕಿ ಅಲ್ಲಿ ಒಂದು ತಾತ್ಕಾಲಿಕ ಮಾಡಿಟ್ಟದ್ದು ಕಂಬ ಸಹ ತೆಗ್ದಾಕಿದ್ರು. ಹೋಗ್ಲಿಕ್ಕೆ ಈಗ ಜಾಗ ಇಲ್ಲ. ಅಂದ್ರೆ ಒಂದು ಜಾಗದವರು ಬಂದ್ಕೊಂಡು ಪಾಗರೆಲ್ಲ ದೊಡ್ಡ ಮಾಡಿ ಹಾಕಿದ್ರು. ಹೋಗ್ಲಿಕ್ಕೆ ಸ್ಮಶಾನ ತಕೊಂಡ್ ಹೋಗ್ಲಿಕ್ಕೆ, ಹೆಣ ತಕೊಂಡ್ ಹೋಗ್ಲಿಕ್ಕೂ ಜಾಗ ಇಲ್ಲ. ನಮ್ಗೊಂದು ಮೂಲಭೂತ ಸವಲತ್ತಾದ ಒಂದು ಸ್ಮಶಾನಕ್ಕೆ ಜಾಗ ಅಲ್ಲಿ ಎಲ್ಲಿ ಹೆಣ ಸುಡುದು ನಾವು? ನಮ್ಗೆ ನಮ್ಮ ವಾರ್ಡಿಗೆ ಬೇಕಾದೊಂದು ಹೆಣ ಸುಡ್ಬೋದು, ಕರೆಕ್ಟ್ ಒಂದು ಜಾಗ ಬೇಕು. ಅದ್ ನಮ್ಗೆ DC ಸಾಹೇಬ್ರೆ ಈಗ ನಮ್ಮ ಪಂಚಾಯತ್ ಯಾವ ಲೆಕ್ಕಕ್ಕೂ ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಯಾವ್ದಕ್ಕೂ. ನಮ್ಗೆ ಮೂಲಭೂತ ಸವಲತ್ತು ಅದು ನಮ್ದು ಹಕ್ಕು. ಅದು ಸಹ ಹೆಣ ಸುಡ್ಲಿಕ್ಕೆ ಒಂದು ಜಾಗ ಬೇಕು. ಪಂಚಾಯತ್ ವತಿಯಿಂದ ಅದು ಇನ್ನೂ ಕಲ್ಪಿಸಿಕೊಡ್ಲಿಲ್ಲ. ನಾವೇ ಹೆಣ ಮುಂಚಿಂದ ಅನಾದಿ ಕಾಲದಿಂದ ಹೆಣ ಸುಡ್ತಾ ಇತ್ತ. ಈಗ ಒಂದು ಜಾಗದವರಿಂದ ದೌಲತ್ತಿಂದ ಈಗ ಎಣ ಸುಡ್ಲಿಕ್ಕೆ ಆಗುದಿಲ್ಲ. ಅಲ್ಲೇ ಪಾಗರೆಲ್ಲ ಅಡ್ಡ ಕಟ್ಟಿದ್ರೆ ಎಣ ಹೇಗೆ ತಕೊಂಡು ಹೋಗುದು? ಪಂಚಾಯತ್ ಎದುರು ಇಲ್ಲ ಸುಡಬೇಕಾಗತ್ತೆ ಅಂತ. ನಮ್ಗೆ ಮೂಲಭೂತ ಸವಲತ್ತು ಬೇಕಾ, ಸ್ಮಶಾನ ಬೇಕೇ ಬೇಕಾ? ಇಲ್ಲ DC ಸಾಹೇಬ್ರು ಇಲ್ಲಿ ಬರ್ಬೇಕಾ? ನಮ್ಗೆ ಕರೆಕ್ಟ್ ನ್ಯಾಯ ಸಿಗೋ ತನಕ ನಾವು ಇಲ್ಲಿ ಯಾರು ಹೋಗುದಿಲ್ಲ. ನಮ್ಗೆ ನ್ಯಾಯ ಬೇಕೇ ಬೇಕಾ? ಎಲ್ಲರೂ ಇದಕ್ಕೆ ರೆಸ್ಪಾನ್ಸ್ ಮಾಡದೇ ಇಲ್ಲ ನಮ್ದು ಅಧಿಕಾರಿಗಳ, ಪಂಚಾಯತ್ ಅವರ ಒಂದು ವ್ಯವಸ್ಥೆ. ನಮ್ಗೆ ವಾರ್ಡ್ ಬೇಕಾದ ಸ್ಮಶಾನ ಎಲ್ಲುಂಟ? ಒಂದು ಸ್ಮಶಾನ ಇಲ್ಲ ನಮ್ಗೆ. ಆತ ಎಣೆ ಎಲ್ಲ ಸುಡುದ, ಸಮುದ್ರ ಬಿಸಾಡುದ? ಅವ್ರ ಕಸ ಇದ್ರೆ ಕಸ ತೊಟ್ಟಿಗೆ ಹಾಕಿರಂತೇಳಿ ಗಾಡಿ ಬರತ್ತಂತ ಹೇಳ್ತಾರ. ಎಣೆ ಎಲ್ಲಿ ಹಾಕುದು? ಎಣಕ್ಕೆ ಎಲ್ಲಿ ಜಾಗ ಎಲ್ಲಿ ಕೊಟ್ಟಿದ್ದೆ ನಮ್ಮ ಪಂಚಾಯತ್ ಅವರು? ಅದು ತೋರಿಸ್ಬೇಕು ನಮ್ಗೆ. ಇದು ತಾತ್ಕಾಲಿಕ ಆಗಿ ಹಾಕಿದ್ದು ಒಂದು 4 ಕಂಬ ಅವ್ರು ತೆಗೆದು ಬಿಸಾಕಿದ್ರಲ್ಲ. ಈಗ ನಾವು ಅದು ಬೇಕಂತ ಸಾಕ್ಷಿ ನಾಶ ಮಾಡ್ಲಿಕ್ಕೆ ಅವ್ರ ಪರ್ಮಿಷನ್ ಕೊಟ್ಟಿದ್ಯಾರ? ನಮ್ ಇಷ್ಟು ಸಾರ್ವಜನಿಕ ತೊಂದರೆ ಮಾಡ್ತಾ ಇದ್ದದ ಈ ಪಂಚಾಯತಿಲಿ ಮನಿ ಕಂಡಿದ್ರೆ ಈಗ ಎಷ್ಟೋ ತನಕ ಅವ್ರು ನ್ಯಾಯ ಕೊಡ್ಲಿಕ್ಕೆ ಆತಿಲ್ಲ ಅಂತ ಪಂಚಾಯತ್ ಹಾಕೊಂಡು ಗೌರ್ಮೆಂಟ್ ಸಂಬಳ ತಿನ್ಲಿಕ್ಕೆ ಮಾತ್ರ ಇರುದ ಪಂಚಾಯತ್. ನಮ್ಗೆ DC ಸಾಹೇಬ್ರು ಬೇಕಾ, ನಮ್ಗೆ ಸೂಕ್ತ ನ್ಯಾಯ ಬೇಕಾ? ಅಲ್ಲಿ ತನಕ ನಾವ್ ಯಾರು ಹೋಗುದಿಲ್ಲ ಅಷ್ಟೇ.
ಇನ್ನು ತನಕ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಲಿಲ್ಲ ಸರ್. ಈಗ ಹಾಗಾದ್ರೆ ಮೀನುಗಾರರಂದ್ರೆ ಅಷ್ಟು ಸಸಾರ ಸರ್ ಅವರಿಗೆಲ್ಲ. ಕಡಲ ತೀರದವರಂದ್ರೆ ಅಷ್ಟು ಸಸಾರ ಆಗ್ಬಿಟ್ಟಿದ್ದಾರೆ ಪಂಚಾಯತ್ನವರಿಗೆ. ಆಗ ದುಡ್ಡು ಕಾಸು ಇದ್ರ ಜನರಿಗಾದ್ರೆ ಎಷ್ಟು ಬೇಗ ಮಾಡಿ ಕೊಡ್ತೀರಿ ನೀವು? ಆ ಮೀನುಗಾರರಂದ್ರೆ ಅಷ್ಟು ಸಸಾರ. ಓಟು ಕೇಳಿಕ್ ಬನ್ನಿ, ಎಷ್ಟು ಜನ ಬರ್ತೀರಿ ನೀವೆಲ್ಲ ಮನೆ ಬಾಗಿಲಿಗೆ? ಈಗ ಯಾಕೆ ಬರುದಿಲ್ಲ? ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಈಗ ಎಲ್ಲೂ ಮಲ್ಕೊಂಡಿದ್ದಾರೆ ಅವರೆಲ್ಲ.
ಶಾಸಕರಿಗೆ ಮನವಿ ಕೊಟ್ಟಿದ್ರಾ?
ಶಾಸಕರಿಗೆ ಎಲ್ಲರಿಗೂ ಮನೆ ಕೊಟ್ಟಿದ್ರು ಸರ್. ಕೇಳಿದ್ರೆ ಆ ಜಾಗದ ಯಾವ್ದು ಹಕ್ಕುಪತ್ರ ಸರಿ ಇಲ್ಲ, ಹಾಗೆ ಯಾಕೆ ಸರಿ ಇಲ್ಲ ಸರ್? ಮುಂಚಿನ ಕಾಲದಲ್ಲಿ ಬಂದಂತ ಇದು ಸ್ಮಶಾನ ಜಾಗದಲ್ಲಿ ಹಕ್ಕುಪತ್ರ ಸರಿ ಇಲ್ಲ ಅಂತ ಹೇಳಿದ್ರೆ ಈಗ ಯಾರೋ ಒಬ್ರು ಖಾಸಗಿ ಜಾಗ ತಗೊಂಡು ಇದು ಮಾಡಿದ್ ಬಿಟ್ರೆ ನಾವೀಗ ಎಲ್ಲಿ ಹೆಣ ಸುಡುದು ಸರ್? ಅವ್ರು ಎಂತ ಇಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಕೇಸ್ ಮಾಡುವತ್ತಿಗೆ ಕೂಡ ಅವ್ರು ಕೇಸ್ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ ಸರ್? ಯಾಕೆ ರೆಡಿ ಇಲ್ಲ ನಮ್ ಕೇಸ್ ತಗೊಳ್ಳಿಕ್ಕೆ? ನಾವ್ ಏನ್ ಮಾಡಿದೀವಿ ಅವ್ರಿಗೆ ಅನ್ಯಾಯ? ಇಲ್ಲಿವರೆಗೆ ಇಷ್ಟು ತನಕ ಇಲ್ಲಿ ಎಲ್ಲಿ ಮಲ್ಕೊಂಡಿದ್ರೆ ಅವರೆಲ್ಲ ಬಂದು?
ಗುಜ್ಜಾಡಿ ಗ್ರಾಮ ಪಂಚಾಯತ್ ಉಪ ಸದಸ್ಯ ಆಗಿದ್ದೆ. ನೆಕ್ಸ್ಟ್ 2.5 ವರ್ಷ ಆದ್ಮೇಲೆ ಉಪಾಧ್ಯಕ್ಷ ಆಗಿದ್ದೆ. ಇವಾಗ ಏನಂದ್ರೆ ನಾನು ಲೋಕಾಯುಕ್ತಕ್ಕೆ ಪಂಚಾಯತ್ ಹಗರಣದ ಬಗ್ಗೆ ಲೋಕಾಯುಕ್ತ ಕೊಟ್ಟಿದ್ದಕ್ಕೆ AC ಅವರನ್ನು ಕರೆದು ನನ್ನನ್ನು ಪಂಚಾಯತ್ ಉಪಾಧ್ಯಕ್ಷ ಸ್ಥಾನದಿಂದ ನಮ್ಮ ಇವರು ಅಧ್ಯಕ್ಷರವರೆಲ್ಲ ಸೇರಿ ತೆರವುಗೊಳಿಸಿದ್ದಾರೆ. ಈಗ ನಾನು ಅದೇ ಸದಸ್ಯ ಆಗಿದ್ದೇನೆ. ಇಲ್ಲಿ ಏನಂದ್ರೆ ನಮ್ಮ ಪಂಚಾಯತಲ್ಲಿ ನಡೆದಿರೋದು ಸರ, ಈಗ ನಿರ್ಣಯ ಆಗತ್ತೆ. ನಿರ್ಣಯ ಆದವಾಗ 3 ದಿನ ಹೊರಗೆ ಹಾಕ್ಬೇಕು. ಏನ್ ನಡೀತು ಸಾಮಾನ್ಯ ಸಭೆಯಲ್ಲಿ ಅದು ಅವ್ರ ನಿರ್ಣಯ ಬೋರ್ಡಲ್ಲಿ ಹಾಕ್ಬೇಕು. ಅದು ಹಾಕುದಿಲ್ಲ. ನಮ್ಗೆ 10 ದಿನದೊಳಗೆ ಅವ್ರು ನಿರ್ಣಯ ಕೊಡ್ಬೇಕು. ಆ ನಿರ್ಣಯ ಕೊಟ್ರೆ ನಾವು ಜನರಿಗೆ ಸಾಮಾನ್ಯ ಸಭೆಯಲ್ಲಿ ಏನಾಗಿದೆ ಅಂತ ಮುಟ್ಸ್ಬೋದು ಸರ್. ಅದು ನಮ್ಮಿಂದ ಅವ್ರು ಏನ್ ಮಾಡ್ತಾರೆ, ಇದುವರೆಗೂ ಒಂದು ನಿರ್ಣಯ ತಗೊಳ್ಳಿಕ್ಕೆ ಆಗಿಲ್ಲ. ಇದನ್ನೆಲ್ಲ ನಾವು ಒಟ್ಟು ಮಾಡಿ ಈಗ ಲೋಕಾಯುಕ್ತ ಕೊಟ್ಟಿದ್ದಕ್ಕೆ ಇವಾಗ ನಿನ್ನೆ ಸಹ ನನ್ಗೆ ಒಂದು ಸಣ್ಣ ಸಭೆ ಒಂದು ಫೋಟೋ ತೆಗ್ದಕ್ಕೆ ಅಧ್ಯಕ್ಷರು, ಸದಸ್ಯರು ಎಲ್ಲ ಸೇರಿ ನನ್ನ ಮೇಲೆ ಬರೆದ್ರು ಸರ್. ಅದು ನಾವು ಸುಮ್ಮನಾದೆ, ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಸಭೆ ನಮ್ಮ ಬಿಟ್ಟು ಮನೆಗೆ ಹೋದೆ. ಇದು ಸಹ ಹಾಗೆ ಸರ್. ಈಗ ಲೈಸೆನ್ಸ್ ಯಾವಾಗ ಕೊಟ್ಟಿದ್ರೆ, ಏನ್ ಕೊಟ್ಟಿದ್ರೆ ಜನ ನನ್ನನ್ನು ಕೇಳ್ತಾರೆ, ನೀವೇನ್ ಮಾಡ್ತಿದ್ರಿ ಸದಸ್ಯರಾಗಿ? ಇವ್ರು ನಮ್ಗೆ ಕೇಳದೆ ನಾವ್ ಏನ್ ಹೇಳ್ಬೇಕು ಸರ್? ಏನ್ ಕೊಡ್ದೆ ಏನ್ ಹೇಳ್ಬೇಕು? ನಿರ್ಣಯ ಕೊಟ್ಟದಿದ್ರೆ ಏನಾದ್ರೂ ಹೇಳ್ಬಹುದಲ್ವಾ? ಇವಾಗನು ಯಾವತ್ತು ನಾವು ಸಣ್ಣದಿರುವಾಗಿಂದ ಇತ್ತು ಸ್ಮಶಾನ ಸರ್.
ಸಡನ್ಲಿ ಏಕಾಏಕಿ ರಾತ್ರೋರಾತ್ರಿ ಒಳಗೆ ಸ್ಮಶಾನ ಕಟ್ಟೋದು, ಧ್ವಂಸ ಮಾಡೋದು. ಮೊನ್ನೆ ಸಹ ಸ್ಮಶಾನ ಇದೆ, ದಾರಿ ಬೇಕಂತೇಳಿ ಸ್ಟ್ರೈಕ್ ಮಾಡಿದ್ದೇವೆ. ಸ್ಟ್ರೈಕ್ ಮಾಡೋದು 7ನೇ ತಾರೀಕಿಗೆ ಸರ್. 14ಕ್ಕೆ ಧ್ವಂಸ ಆಗೋದು ಹೇಗೆ ಸರ್? ಧ್ವಂಸ ಮಾಡಿಬಿಟ್ಟಿದ್ದಾರೆ. ಈಗ ನಮ್ಗೆ ಸ್ಮಶಾನ ಬೇಡವಾ ಸರ್? ಸ್ಮಶಾನಕ್ಕೆ ಹೋಗ್ಲಿಕ್ಕೆ ದಾರಿ ಬೇಡವಾ? ಈ ಥರ ಎಲ್ಲ ಮಾಡಿದ್ರೆ ಈಗ ನಮ್ಗೆ ಈಗ DC ಅವ್ರು ಬಂದು ನ್ಯಾಯ ಕೊಡ್ಬೇಕು ತಾನೆ. ಏಕಾಏಕಿ ಧ್ವಂಸ ಮಾಡ್ಲಿಕ್ಕೆ ಎಲ್ಲದಕ್ಕೂ ಅವರಿಗೆ ಪರ ಎಲ್ಲರೂ ಇದ್ದಾರೆ ಸರ್. ಈಗ ನಮ್ಗೆ ನ್ಯಾಯ ಕೇಳೋಕ್ ಬಂದವಾಗ ನಮ್ಗೆ ಸ್ಮಶಾನ ಬೇಡವಾ? ನಮ್ಗೆ ದಾರಿ ಬೇಡವಾ? ನಾವ್ ಯಾರ ಹತ್ರ ಹೋಗ್ಬೇಕು ಹೇಳಿ? ನಾವ್ ಯಾರನ್ನ ಕೇಳ್ಬೇಕು ಸರ್? ಇದಕ್ಕೀಗ ನಮ್ಗೆ ನಾವು ಈ ಸಲ ಮೊನ್ನೆ ಅಂತೂ DC ಅವ್ರು ಬಂದಿಲ್ಲ. ಈಗ ಬರ್ದೇ ಇದ್ರು ಸರ್ ನಾವ್ ಇಲ್ಲೇ ಇರ್ತೀವಿ. DC ಬಂದು ನಮ್ಗೊಂದು ನ್ಯಾಯ ಕೊಡ್ಸೋ ತನಕ ನಾವ್ ಇಲ್ಲಿಂದ ಕದ್ಲಲ್ಲ ಸರ್.